ವೀಕ್ಷಕರೇ, ನಮ್ಮ ಸುತ್ತಮುತ್ತ ನಡೆಯುತ್ತಿರುವ ಅನ್ಯಾಯ ಅನಾಚಾರಗಳ ಕುರಿತು 5000 ವರ್ಷಗಳ ಹಿಂದೆಯೇ ಭವಿಷ್ಯ ನುಡಿದಿದ್ದಾರೆ ವೇದವ್ಯಾಸರು. ಅವರು ಹೇಳಿರುವ ಪ್ರಕಾರ ಕಲಿಯುಗ ಪಾಪಗಳ ಯುಗವಂತೆ. ಮುಂದಿನ ವರ್ಷಗಳಲ್ಲಿ ಈ ಲೋಕ ಮತ್ತಷ್ಟು ಕ್ರೂರವಾಗಲಿದೆಯಂತೆ. ವೇದ ವೇದಾಂತಗಳ ಸರ್ವಸ್ವವು ಅಡಗಿರುವ ಭಾಗವತ ಪುರಾಣವು 18 ಪುಟಗಳಲ್ಲೇ ತುಂಬ ಪ್ರಸಿದ್ಧವಾದುದು. ಕೃಷ್ಣನ ಜನ್ಮಲೀಲೆಗಳು, ಸೃಷ್ಟಿ, ಭಗವಂತ, ಆತ್ಮ ಮುಂತಾದ ವಿಷಯಗಳನ್ನು ವಿವರಿಸಲ್ಪಟ್ಟಿರುವ ಭಾಗವತ ಪುರಾಣವನ್ನು ಒಮ್ಮೆ ಪಠಿಸಿದರೆ ಋಗ್ವೇದವನ್ನೇ ಓದಿದ್ದಕ್ಕಿಂತ ಹೆಚ್ಚು ಭಗವನ್ನಾಮ ಸ್ಮರಣೆ ಮಾಡಿದಂತಾಗುತ್ತದೆ ಎಂದು ಹೇಳಲಾಗುತ್ತದೆ. ಇಂತಹ ಪುರಾಣವನ್ನು ರಚನೆ ಮಾಡಿರುವ ವೇದವ್ಯಾಸರು ಕಲಿಯುಗ ಅದ್ಯಾವ ರೀತಿ ಇರುತ್ತದೆ ಅನ್ನೋದನ್ನು 5000 ವರ್ಷಗಳ ಹಿಂದೆಯೇ ಬರೆದಿದ್ದಾರೆ. ಕಲಿಯುಗದಲ್ಲಿ ಅದೇನೆಲ್ಲ ನಡೆಯುತ್ತೆ ಅನ್ನೋದನ್ನು ಪುರಾಣಗಳು ವಿವರವಾಗಿ ಭವಿಷ್ಯವನ್ನು ಹೇಳಿದೆ. ಅದೆಷ್ಟೋ ಶತಮಾನಗಳ ಹಿಂದೆ ಯಾವುದೇ ತಂತ್ರಜ್ಞಾನವಿಲ್ಲದೆ ಆಧ್ಯಾತ್ಮಿಕ ಶಕ್ತಿಯ ಮುಖಾಂತರ ಜಗತ್ತಿನಲ್ಲಿ ಅದೇನೆಲ್ಲ ಆಗುತ್ತದೆ ಅನ್ನೋದನ್ನು ಪುರಾಣಗಳು ಹೇಳಿವೆ ಎಂದರೆ ಒಂದು ಕ್ಷಣ ಅಚ್ಚರಿಯಾಗುತ್ತೆ. ಸುಮಾರು 5000 ವರ್ಷಗಳ ಹಿಂದೆ, ಅಂದರೆ ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಜನಿಸಿದ್ದ ಮಹರ್ಷಿ ವ್ಯಾಸರು ಕಲಿಯುಗದ ವಿಚಾರವಾಗಿ ಭವಿಷ್ಯವಾಣಿಯನ್ನು ಬರೆದಿದ್ದಾರಲ್ಲದೆ ಕಲಿಯುಗದಲ್ಲಿನ ಒಟ್ಟಾರೆ ಜನಜೀವನ, ರಾಜಕೀಯ ಸ್ಥಿತಿಗಳು, ಮತ ಧರ್ಮಗಳ ಬಗೆಗಿನ ಇಂಚಿಂಚು ಮಾಹಿತಿಯನ್ನು ನೀಡಿದ್ದಾರೆ. ಅಷ್ಟಕ್ಕೂ ಭಾರತದ 18 ಪುರಾಣಗಳಲ್ಲಿ ಒಂದಾಗಿರುವ ಭಾಗವತ ಪುರಾಣವು ಕಲಿಯುಗದ ಬಗ್ಗೆ ಅದೇನೆಲ್ಲ ಹೇಳಿದೆ ಗೊತ್ತಾ? ಕಲಿಯುಗ ಪ್ರಭಾವದಿಂದ ಧರ್ಮ, ಸತ್ಯಸಂಧತೆ, ಶುಚಿತ್ವ, ಸಹನೆ, ಮಾನವೀಯತೆ, ಆಯುಷ್ಯ, ದೇಹದ ಶಕ್ತಿ ಮತ್ತು ನೆನಪಿನ ಶಕ್ತಿ ದಿನದಿಂದ ದಿನಕ್ಕೆ ಕುಸಿಯುತ್ತದಂತೆ. ಹಾಗಾಗಿ ಮಾನವನ ಆಯಸ್ಸು ಮುಂದಿನ ದಿನಗಳಲ್ಲಿ ಕೇವಲ 50ನೇ ವರ್ಷಕ್ಕೆ ಕೊನೆಯಾಗಲಿದೆ. 7-8 ವಯಸ್ಸಿನ ಹೆಣ್ಣು ಮಕ್ಕಳು ಗರ್ಭಧರಿಸುತ್ತಾರೆ. 10-12 ವಯಸ್ಸಿನ ಹುಡುಗರು ತಂದೆಯಾಗುತ್ತಾರೆ. 16ನೇ ವಯಸ್ಸಿಗೆಲ್ಲ ಮನುಷ್ಯರಿಗೆ ಕೂದಲು ಬೆಳ್ಳಗಾಗುತ್ತಂತೆ. ಅವರ ಆಯುಷ್ಯವು ಬಹುಬೇಗನೆ ಕ್ಷಯಿಸಿ ಹೋಗುತ್ತದೆ. ಕಲಿಯುಗದ ಅಂತ್ಯಭಾಗದಲ್ಲಿ ಜನರು ಸುಳ್ಳುಗಾರರಾಗುತ್ತಾರೆ. ಆ ಕಾಲದಲ್ಲಿ ಯಜ್ಞ ಯುಗಾದಿಗಳನ್ನಾಗಲಿ ದಾನ ವ್ರತಗಳನ್ನಾಗಲಿ ಪ್ರತಿನಿಧಿಗಳ ಮೂಲಕ ಮಾಡಿಸುತ್ತಾರೆ ಹೊರತು ಸ್ವತಃ ಯಜಮಾನ ಮಾಡುವುದಿಲ್ಲ. ಯಜಮಾನನು ಬೇರೊಬ್ಬರ ಮೂಲಕ ಈ ಕ್ರಿಯೆಯನ್ನು ಮಾಡಿಸಿ ಒಂದಿಷ್ಟು ದಕ್ಷಿಣೆಯನ್ನು ಕೊಟ್ಟು ಬಿಡುತ್ತಾನೆ. ಯಜ್ಞ, ದಾನ, ತಪಸ್ಸುಗಳನ್ನು ವಿಧಿ ನಿಯಮಗಳಂತೆ ಆಚರಿಸದೆ ಗೌಣ ವಿಧಿಯಿಂದ ಪ್ರತಿನಿಧಿ ರೂಪವಾಗಿ ಸೂಕ್ಷ್ಮ ರೂಪದಲ್ಲಿ ಮಾಡಿ ಮುಗಿಸಿಬಿಡುತ್ತಾನೆ. ಒಬ್ಬ ಮನುಷ್ಯನಲ್ಲಿರುವ ಸಂಪತ್ತು ಮಾತ್ರ ಆತನ ಅದೃಷ್ಟದ ಸಂಕೇತವಾಗಿ ಪರಿಗಣಿಸಲ್ಪಡುತ್ತದೆ. ಸಂಪತ್ತು ಹೆಚ್ಚಿದ್ದವರು ಅಧಿಕಾರದಲ್ಲಿರುವವರಿಗೆ ಮಾತ್ರ ನ್ಯಾಯ ಸುಲಭವಾಗಿ ಸಿಗುತ್ತದೆ. ಹಾಗಾಗಿ ವ್ಯಕ್ತಿತ್ವ, ಗುಣ, ನಡತೆ, ನ್ಯಾಯ, ನೀತಿ ಇದು ಎಲ್ಲದರ ತೀರ್ಮಾನವು ದುಡ್ಡಿನಿಂದಲೇ ಆಗುತ್ತದೆ.
ಇನ್ನು ವ್ಯಾಪಾರಿಗಳು ತೂಕದಲ್ಲಿ, ಅಳತೆಯಲ್ಲಿ ಗ್ರಾಹಕರಿಗೆ ಮೋಸ ಮಾಡುತ್ತಾರೆ. ದ್ರೋಹ ಮಾಡದೆ ವ್ಯಾಪಾರವು ಸಾಧ್ಯವೇ ಇಲ್ಲವೆಂಬ ತೀರ್ಮಾನಕ್ಕೆ ಅವರು ಬಂದಿರುತ್ತಾರೆ ಎಂದು ಕೂಡ ಬರೆಯಲಾಗಿದೆ. ಇದಕ್ಕೆ ಕಾರಣವೇನೆಂದರೆ ಧರ್ಮ ಮಾರ್ಗದಲ್ಲಿ ಹೋಗಲು ಯತ್ನಿಸುವವರಿಗೆ ಏಳಿಗೆಯೇ ಇರುವುದಿಲ್ಲ. ಅಂಥವರು ದಾರುಣವಾದ ಕಷ್ಟ ನಷ್ಟಗಳನ್ನೇ ಅನುಭವಿಸುತ್ತಾರೆ. ಮೋಸಗಾರರು, ಪಾಪಕರ್ಮಿಗಳು ಅಭಿವೃದ್ಧಿ ಹೊಂದುತ್ತಾರೆ. ಈ ಕಾರಣದಿಂದಲೇ ಧರ್ಮದ ಗ್ಲಾನಿಯು ಅಧರ್ಮದ ಅಭಿವೃದ್ಧಿಯು ಕಲಿಯುಗಾಂತ್ಯದಲ್ಲಿ ಉಂಟಾಗುತ್ತದೆ. ಬಾಹ್ಯ ಆಕರ್ಷಣೆಗಳಿಂದಾಗಿ ಮಾತ್ರ ಹೆಣ್ಣು ಗಂಡು ಒಟ್ಟಿಗೆ ಜೀವಿಸುತ್ತಾರಂತೆ. ಸ್ತ್ರೀ ಮತ್ತು ಪುರುಷ ಗುಣಗಳು ಕೇವಲ ಲೈಂಗಿಕ ಸಾಮರ್ಥ್ಯದಿಂದ ಮಾತ್ರ ನಿರ್ಧಾರವಾಗುತ್ತದೆ. ತಂತ್ರಗಳ ಮೂಲಕವೇ ಉದ್ಯಮ ವ್ಯಾಪಾರಗಳಲ್ಲಿ ಲಾಭ ಪಡೆಯುವ ಪರಿಸ್ಥಿತಿ ಉಂಟಾಗುತ್ತದೆ. ಜನಿವಾರ ಧರಿಸಿದ ಮಾತ್ರಕ್ಕೆ ಬ್ರಾಹ್ಮಣರಾಗಿರುತ್ತಾರಷ್ಟೇ. ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಸಾಧನೆಯನ್ನು ಹೊರಗಿನ ವೇಷಭೂಷಣಗಳಿಂದ ಅಳೆಯುತ್ತಾರೆ. ಉತ್ತಮವಾಗಿ ಸಂಪಾದನೆ ಮಾಡದೇ ಇದ್ದವನ ಜೀವನದ ಗುರಿಯನ್ನು ಗಂಭೀರವಾಗಿ ಪ್ರಶ್ನಿಸಲಾಗುತ್ತದೆ. ಕೇವಲ ಪದಗಳನ್ನು ಪರಿಗಣಿಸಿ ಮಾತನಾಡಿದರಷ್ಟೇ ಸಾಕು, ಆತನನ್ನು ವಿದ್ವಾಂಸ ಎಂದು ಪರಿಗಣಿಸುತ್ತಾರೆ. ದೇವರ ಹೆಸರಿನಲ್ಲಿ ದಾನ ಪಡೆದು ಕಾವಿ ಧರಿಸಿ ಹಣ ಸಂಗ್ರಹಿಸುವ ಪ್ರವೃತ್ತಿ ಹೆಚ್ಚುತ್ತದೆ. ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲದೆ ಇದ್ದರೂ ಬೋಧನೆ ಮಾಡುವವ ಗುರುವಿನ ಸ್ಥಾನದಲ್ಲಿರುತ್ತಾನೆ. ಮುಂದಿನ ಕೆಲ ವರ್ಷಗಳಲ್ಲಿ ನೀರಿನ ಜಲಾಶಯದ ಬಳಿ ಇರುವ ಪ್ರದೇಶವನ್ನು ಅತ್ಯಂತ ಪವಿತ್ರ ಕ್ಷೇತ್ರವೆಂದು ಭಾವಿಸಲಾಗುತ್ತದೆ. ಸೌಂದರ್ಯವನ್ನು ಅಳೆಯುವ ಕೇಶವಿನ್ಯಾಸವೇ ಮುಖ್ಯವಾಗುತ್ತದೆ. ಸಂಪಾದನೆಯೇ ಜೀವನದ ಪ್ರಮುಖ ಗುರಿ. ಧೈರ್ಯವಿರುವವರನ್ನು ಮಾತ್ರ ಸತ್ಯವಂತರೆಂದು ನಂಬಲಾಗುತ್ತದೆ. ಸಂಸಾರವನ್ನು ನಡೆಸುವವನು ಮಾತ್ರವೇ ಜೀವನದಲ್ಲಿ ಪಳಗಿದ ಮನುಷ್ಯ ಎಂದು ಭಾವಿಸುತ್ತಾರೆ. ಧಾರ್ಮಿಕ ತತ್ವಗಳು ಕೀರ್ತಿಯ ವಿಷಯವಾಗಿ ಮಾರ್ಪಾಡಾಗುತ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ಭೂಮಿಯಲ್ಲಿ ಭ್ರಷ್ಟಾಚಾರ ಹೆಚ್ಚುತ್ತದೆ. ಸಮಾಜದಲ್ಲಿ ಅತ್ಯಂತ ಹೆಚ್ಚು ಬಲವಿರುವವನು ಮಾತ್ರ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಸಫಲನಾಗುತ್ತಾನೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಅತ್ಯಂತ ಹೆಚ್ಚು ತೆರಿಗೆಯಿಂದ ಅನರ್ಥ ಸಂಭವಿಸಿ ಆಹಾರಕ್ಕೂ ಕೊರತೆ ಉಂಟಾಗುತ್ತದೆ. ಆತಂಕ ತೀವ್ರಗೊಳ್ಳುತ್ತದೆ. ಅಲ್ಲದೆ ಚಳಿ, ಗಾಳಿ, ಬಿಸಿಲು, ಮಂಜು ಕವಿದ ವಾತಾವರಣ ತೀವ್ರಗೊಂಡು ಜನರು ಸಂಕಷ್ಟ ಎದುರಿಸುತ್ತಾರೆ. ಕಲಿಯುಗಾಂತ್ಯದಲ್ಲಿ ಅನ್ನವನ್ನು ಮಾರುವ ಜನರಿರುತ್ತಾರೆ. ವೇದಗಳನ್ನು ವಿಕ್ರಯಿಸುವ ಬ್ರಾಹ್ಮಣರು ಇರುತ್ತಾರೆ. ಕೈ ಹಿಡಿದ ಗಂಡನನ್ನು ದ್ವೇಷಿಸುತ್ತಾ ಲಜ್ಜೆಯನ್ನು ಬಿಟ್ಟ ಸ್ತ್ರೀಯರಿರುತ್ತಾರೆ. ದೇಹ ವಿಕ್ರಯಿಸಿಕೊಳ್ಳುವ ಸ್ತ್ರೀಯರು ಕೂಡ ಹೆಚ್ಚಾಗುತ್ತಾರೆ. ತಂದೆಯು ಮಗನನ್ನು, ಮಗನು ತಂದೆಯನ್ನು ಕೊಲ್ಲುವ ಪ್ರಸಂಗಗಳು ಕಾಣಿಸುತ್ತದೆ. ಆದರೂ ಸಹ ಮಗನನ್ನು ಕೊಂದ ತಂದೆಯಾಗಲಿ, ತಂದೆಯನ್ನು ಕೊಂದ ಮಗನಾಗಲಿ ಯಾವ ವಿಧದ ಪಶ್ಚಾತ್ತಾಪವನ್ನು ಕೂಡ ಪಡುವುದಿಲ್ಲ. ಹೀಗೆ ಮಾಡುವುದು ಅಪರಾಧವೆಂದು ಕೂಡ ಅವರು ಭಾವಿಸುವುದಿಲ್ಲ. ಅವರು ಸಮಾಜದಲ್ಲಿ ಸಹ ಯಾವ ನಿಂದನೆಗೂ ಒಳಗಾಗುವುದಿಲ್ಲ. ಹಣಕ್ಕೋಸ್ಕರ ಜನ ಒಬ್ಬರನ್ನೊಬ್ಬರು ದ್ವೇಷ ಮಾಡುತ್ತಾರಲ್ಲದೆ ಹಣಕ್ಕಾಗಿ ತಮ್ಮ ಜೀವ ಬಿಡಲು ಸಿದ್ಧರಿರುತ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಸಂಬಂಧಿಕರನ್ನು ಸಹ ಕೊಲ್ಲಲು ತಯಾರಿರುತ್ತಾರೆ.
ಮಾಲೀಕ ಎಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಹಣವಿಲ್ಲದ ಮಾಲೀಕನನ್ನು ಸೇವಕ ತೊರೆಯುತ್ತಾನೆ. ಹಾಗೆಯೇ ಸೇವಕ ಎಷ್ಟೇ ಹಿಂದಿನ ತಲೆಮಾರುಗಳಿಂದ ನಿಷ್ಠನಾಗಿದ್ದರೂ ಕೂಡ ಅಂಥವರನ್ನು ಮಾಲೀಕನು ಸಹ ತೊರೆಯುತ್ತಾನೆ. ಒಮ್ಮೆ ಹಸು ಹಾಲು ಕೊಡುವುದನ್ನು ನಿಲ್ಲಿಸಿದರೆ ಅದನ್ನು ಪರಿತ್ಯಜಿಸಲಾಗುತ್ತದೆ. ಸ್ನೇಹ ಸಂಬಂಧಗಳ ಮೌಲ್ಯ ಕಡಿಮೆಯಾಗುತ್ತದೆ. ಕಳ್ಳರು ಹೆಚ್ಚುತ್ತಾರೆ. ರಾಜ್ಯಾಧಿಕಾರ ನಡೆಸುವವರು ಪ್ರಜೆಗಳಿಗೆ ಒಳಿತನ್ನು ಮಾಡುವುದಿಲ್ಲ. ರಾಜಕೀಯದ ನಾಯಕರು ಸಾಮಾನ್ಯ ಜನರ ಮೇಲೆ ದಬ್ಬಾಳಿಕೆ ಮಾಡುತ್ತಾರೆ. ಈ ಎಲ್ಲ ಗುಣಲಕ್ಷಣಗಳು ಕ್ರಮೇಣವಾಗಿ ಕ್ಷೀಣಿಸುತ್ತಿರುವುದನ್ನು ನಾವು ಈಗಾಗಲೇ ಕಾಣುತ್ತಿದ್ದೇವೆ. ಆದ್ದರಿಂದ ಕಲಿಯುಗವನ್ನು ಪಾಪಗಳ ಯುಗವೆಂದು ಹೇಳುತ್ತಾರೆ. ಅಲ್ಲದೆ ಕಲಿಯುಗಾಂತ್ಯದಲ್ಲಿ ಏನೆಲ್ಲ ವ್ಯತ್ಯಾಸಗಳಿರುತ್ತವೆ, ಕಲಿಯುಗವು ಪ್ರಳಯದಿಂದ ಹೇಗೆ ಅಂತ್ಯಗೊಳ್ಳುತ್ತದೆ ಎಂಬ ವಿಚಾರಗಳನ್ನೆಲ್ಲ ವ್ಯಾಸರು ಕಣ್ಣಿಗೆ ಕಟ್ಟಿದ ಹಾಗೆ ವಿವರಿಸುತ್ತಾ ಹೋಗುತ್ತಾರೆ. ಒಟ್ಟಿನಲ್ಲಿ ಕಲಿಯುಗದ ಆಗುಹೋಗುಗಳನ್ನು 5000 ವರ್ಷಗಳ ಹಿಂದೆಯೇ ವ್ಯಾಸರು ಭಾಗವತ ಪುರಾಣದ ಮೂಲಕ ಭವಿಷ್ಯ ನುಡಿದಿರುವುದು ನಿಜಕ್ಕೂ ಅಚ್ಚರಿಯ ವಿಚಾರ. ಇದೇ ರೀತಿಯ ಇನ್ನಷ್ಟು ಕುತೂಹಲಕಾರಿ ವಿಡಿಯೋಕ್ಕಾಗಿ ಯುವ story kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.